ಇಲ್ಲ ಬರ್ತದೆ.
ಇಲ್ಲ ಇಲ್ಲ, ಬಿಡಿ ನೀವು.
ಆ? ಜ. ಮಗಂದು. ಆ? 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 ತಿಪ್ಪಲ, ತಿಪ್ಪಲ. ಆ?
ನಿಧಾನ ನಿಧಾನ ನಿಧಾನ, ಓಡ್ಬೇಡ. ಓಡಿ ಮಗ, ಓಡಿ ಮಗ ಅಂತ ಓಡ್ಬೇಡ.
ಅಯ್ಯವನ ಅಯ್ಯವನ ಹೋಗೋ. ಏ. ಆ?
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಎಷ್ಟೋ ದಿನ ನಂತರ ತಿರ್ಗಾ ಮತ್ತೆ ಸೂರ್ಯನ ವಿಡಿಯೋ ಮಾಡ್ತಾಯಿದ್ದೀವಿ.
ಹೌದು ಸರ್.
ಕಳೆಂಪಳೆ ಭದ್ರಣ್ಣ ಅಂದ್ಬಿಟ್ಟು. ಅಣ್ಣ, ನಿಮ್ಮ ಮನೆಗೆ ಎಷ್ಟು ದಿನ ಆಯಿತು ತಂದಿದ್ದು?
ನಮ್ಮ ಮನೆಗೆ ಬಂದು ಅಲ್ಲಿ ಒಂದು ವರ್ಷದ ಮೇಲೆ 2 ತಿಂಗಳಾಯಿತು.
2 ತಿಂಗಳಾಯಿತು.
14 ತಿಂಗಳು.
14 ತಿಂಗಳು.
ಹ್ಞೂ.
ಅಣ್ಣ, ನಿಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಇದು ಕಾಳೆಯನಪಳ್ಳಿ ಅಂದ್ಬಿಟ್ಟು ಈ ತಾವರೆಕೆರೆ ಹೋಬಳಿ, ಯಶವಂತಪುರ ಕ್ಷೇತ್ರ.
ಯಶವಂತಪುರ ಕ್ಷೇತ್ರ.
ಹ್ಞೂ.
Okay okay.
ದೊಡ್ಡಲ್ಮರ ಇಲ್ಲಿಗೆ 1 ಕಿಲೋಮೀಟ್ರು.
ದೊಡ್ಡದ ಮರ. ಅಣ್ಣ, ಅಕಸ್ಮಾತು ನಮ್ಮ ಚಾನಲ್ ಮುಖಾಂತರ ಯಾರು ಹೊಸ ಐಕೊಂಬಂದ್ರೆ ಯಾವ ಥರ ಹೆಂಗೆ ಬರಬೇಕು?
ಅವರು ಇವಾಗ ಇತ್ತಲ ಬಂದರೆ ರಾಮನಗರ ಸೈಡ್ ಬಂದರೆ ಹಿಂಗೆ ಮೆಂಚೆ ಮೇಲೆ ಮೇಲೆ ಬರ್ಬೋದು. ಹಿಂಗೆ ನೆಲಮಂಗ್ಲ ಸೈಡು ದನ ಬರ್ತವೆ, ಅವರೆಲ್ಲ ಹಿಂಗೆ ತಾವರೆಕೆರೆ ಮೇಲೆ ಬರ್ತಾರೆ.
ಹಾಂ
ಮೊನ್ನೆ ಬೆಳ್ಳೂರು ಕ್ರಾಸಿಂದ ಹಾಕೊಂಬಂದಿದ್ರು ಎರಡು.
ಹಾಂ ಹಾಂ.
ಹಿಂಗೆ ಕುಣಿಗಲ್ ಮೇಲೆ ಬಂದು ಮಾಗಡಿಗೆ ಬಂದು ಮಾಗಡಿಯಿಂದ ಬಂದ್ರು ಇಲ್ಲಿಗೆ.
Okay okay.
ಮೊನ್ನೆ ಇದು ಅಲ್ಗೂರು ಸಾತ್ನೂರು.
ಅಲ್ಗೂರು.
ಹಾಂ
ಅಣ್ಣ, ಇವಾಗ ನೀವು ಹೇಳಿದ್ರು ಬೆಳ್ಳೂರು ಕ್ರಾಸು ಮತ್ತು ಅಲ್ಗೂರು ಸಾಕ್ನೂರು ತುಂಬ ದೂರ.
ಹಾಂ ಹಾಂ.
ಅವ್ರಿಗೆ ಯಾವ ಥರ ಚಾರ್ಜ್ ಮಾಡ್ತೀರಾ ನೀವು?
ಮಾಮೂಲಿ 600 ರೂಪಾಯಿ.
600 ರೂಪಾಯಿ.
ಹಾಂ, 600 ರೂಪಾಯಿ.
ಏನು ದೂರದಿಂದ ಬಂದವ್ರೆ ಡಿಸ್ಕೌಂಟ್ ಏನಿಲ್ಲ?
ಏನಿಲ್ಲ ನಮಗೆ ಇವಾಗ ಅದಕ್ಕಿಂತ ಕಮ್ಮಿ ಇಲ್ಲಿ ಬಿಡೋಕ್ಕಾಯ್ತದೆ.
Okay okay.
ಹ್ಞೂ. ಈ ಓರಿ ಇವತ್ತು 1,000 ರೂಪಾಯಿಗೆ ಬಿಡಬೇಕು ಲೆಕ್ಕಾಚಾರದಲ್ಲಿ, ಆದರೆ ನಾವು ಇಲ್ಲ 600 ರೂಪಾಯಿ ಮಾಡಿದ್ದೀವಿ.
ಹ್ಞೂ ಹ್ಞೂ. 600 ರೂಪಾಯಿ ಮಾಡಿದ್ದೀರಾ.
ಹ್ಞೂ.
ಇದಕ್ಕೆ ಸೂರ್ಯ ಅಂತ ಹೆಸರಿಕ್ಕಿದ್ದೀರಲ್ಲ, ಏನು ತಮಿಳ್ನಾಡಿಂದ ತಂದ್ರಿ ಅಂತ ನಮ್ಮ ಓಸತಿ ಚಾನಲ್ ನಮ್ಗೆ ಹೇಳಿದ್ರಿ.
ಹಾಂ, ಯಾವುದು
ಇವಾಗ ಸೂರ್ಯ ಅಂತ ಯಾವ ಥರ ಏನು ಸೂರ್ಯ ಅಂದರೆ ಬೆಳಕು?
ಸೂರ್ಯ ಅಂದರೆ ಈಗ ಬೆಳಕಾದಂಗಲ್ವಾ.
ಹಾಂ ಹಾಂ
ಆಮೇಲೆ ಓರಿ ಎಷ್ಟು ಉದ್ದ ಬೀಸದೆ ಲಾಟದೆ.
ಹಾಂ ಹಾಂ.
ಹ್ಞೂ. ಆಮೇಲೆ ಕರೋನು ಎಲ್ಲ ಹಂಗೆ ಬಿದ್ದುಬಿಟ್ಟವೆ ಈಗ.
ಹಂಗೆ ಬಿದ್ದಾವೆ.
ಹ್ಞೂ, ಕರ ಭಾರಿ.
ಎಷ್ಟು ಕರು ಬಿದ್ದಿದೆ ಅಣ್ಣ?
ಹಾಂ, ಈಗಾಗಲೇ ನಾವು ಕಂಡಂಗೆ ವಿಡಿಯೋದಲ್ಲಿ ಒಂದು 20 ಕರ ಬಿಟ್ಟವ್ರು ಅಲ್ಲಿ.
ಎಷ್ಟು ಕರು ಬಿದ್ದಿದೆ? 20 ಕರ.
ಹಾಂ, 20 ಕರ ಬಿಟ್ಟವ್ರು.
Okay okay.
ಹ್ಞೂ.
ಏನು ನೀವು ನೋಡ್ಕೊಂಡು ಬಂದಿದ್ದೀರಾ ಅಥವಾ ಏನಿದೆ ಅಣ್ಣ?
ಇದು ಈಗ ನಾವು ಈಗ ಹುಟ್ಟಿದ್ದು ಕರ ಇದು ಇಲ್ಲೇ ಕರ್ನಾಟಕದಲ್ಲೇ, ನಮ್ಮ ಮಾಗಡಿ ತಾಲೂಕಲ್ಲಿ ಹುಟ್ಟಿದ್ದು. ಜಯರಾಮಣ್ಣವ್ರು ತಂದರು ಜುಟ್ನಳ್ಳಿ. ಅಲ್ಲಿಂದ ನಾನು ತಮಿಳ್ನಾಡಿಗೆ ನಾನೇ ಕೊಡಿಸಿದ್ದೆ ಅಲ್ಲಿಗೆ. ಅಲ್ಲಿಂದ ಒಂದು ವರ್ಷ ಇತ್ತು ಅವ್ರ ಮನೇಲಿ. ಆಮೇಲೆ ನಾವು ತಗೊಂಬಂದು ಈಗ ನಮ್ಮ ಮನೆಗೆ ಬಂದು ಒಂದು ವರ್ಷದ ಮೇಲೆ 2 ತಿಂಗಳಾಯಿತು. ಒಟ್ಟಾಗಿ 14 ತಿಂಗಳು ನಮ್ಮ ಮನೆಗೆ ಈಗ ಬಂದು ಹಳ್ಳಿಕಾರ್.
ನಿಮಗೆ ಎಷ್ಟಾಗಿದೆ?
ಇದು ನಮಗೆ 1.80 ಆಗಿತ್ತು ಅವಾಗ.
1.80.
ಹ್ಞೂ.
ಅಣ್ಣ, ಇವಾಗ ಯಾರು ಬಂದರೆ ಹೋರಿ ಕೊಡ್ತೀರಾ?
ಕೊಡಲ್ಲ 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 ಕೊಡಲ್ಲ.
ಕೊಡಲ್ಲ. ಯಾಕೆ
ಅದು ಅಷ್ಟು ಹೆಸ್ರು ಮಾಡೋದೆ, ಅಷ್ಟು ಕರ ಬಿದ್ದವೆ, ಅಷ್ಟು ದೂರದಿಂದ ದನ ಬರ್ತವೆ ಇವಾಗ ನಮಗೆ.
ಅಣ್ಣ? ಈ ಸತಿ ಏನಾದ್ರು ಜಾತ್ರೆಗೆ ಏನಾದ್ರು ಹಾಕ್ತೀರಾ?
ಮೆರವಣಿಗೆಗೆ ಹಾಕ್ತೀವಿ, ಮಾರಕ್ಕೆ ಹಾಕಲ್ಲ.
ಮಾರೋಕ್ಕಾಗಲ್ಲ.
ಹ್ಞೂ.
ಓಕೆ.
ಐನಗುಡಿಗೆ ಹಾಕ್ತೀನಿ ಈ ಸಾರಿ, ಮಾಗಡಿಗೆ ಹಾಕ್ತೀನಿ.
ಹಾಂ ಹಾಂ. ಮಾಡಿಗೆ ಹಾಕ್ತೀರಾ?
ಹ್ಞೂ.
ಅಣ್ಣ, ನಿಮ್ಮ ನಂಬರು 8105 89 04 87.
ಹಾಂ. 81 05 89 04 87.
ಭದ್ರಣ್ಣನ ನಂಬರ್ ಇದೆ. ಓರಿ ಭದ್ರಣ್ಣ ಅಂದ್ಬಿಟ್ಟು ಕಳೆಯನ್ಪಳ್ಯ.
ಸುಮಾರು ದೂರದಿಂದ ಎಲ್ಲ ಹಸು ಬರ್ತಾವೆ. ಮತ್ತು ತಿರ್ಗಾ ಮತ್ತೆ ಒಳ್ಳೊಳ್ಳೆ ಕರ ಬಿದ್ದವೆ. ಇವರು ನೋಡೋರಂತೆ ಕರುಗಳು ಎಲ್ಲ ಚೆನ್ನಾಗಿ ಬಿದ್ದವೆ. ಮತ್ತು ಓರಿದು ಏನು ತಪ್ಪು ಗಿಪ್ಪು ಏನಿಲ್ಲ. ಇದು ತಮಿಳ್ನಾಡಿಗೆ ಹೋಗಿದ್ದು, ಇವರೇ ಕೊಡಿಸಿತ್ತಂತೆ. 4 ತಿಂಗಳಾಗಿದೆ, 14 ತಿಂಗಳಾಗಿದೆ ಇವ್ರ ಮನೆಗೆ ಬಂದು. ಸೂರ್ಯ ಅಂತ ಹೆಸರಿಕ್ಕವ್ರೆ. ಓರಿ ಚೆನ್ನಾಗೈತೆ. ಇದಾಗಲೇ ನಾವು ಮೂರನೇ ಸತಿ ವಿಡಿಯೋ ಮಾಡ್ತಾಯಿದ್ದೀವಿ. ಮತ್ತು ಅಣ್ಣ, ದಿನಕ್ಕೆ ಎಷ್ಟು ಹಸ ಬರುತ್ತೆ?
ದಿನಕ್ಕೆ ಇವಾಗ ಈ ನಡುವೆ 4-5 ಬರ್ತವೆ.
4-5 ಬರುತ್ತೆ.
ದೂರದವೇ ಜಾಸ್ತಿ.
ದೂರದವೇ ಜಾಸ್ತಿ.
ಟೆಂಪದಲ್ಲಿ ಬರೋವೇ ಜಾಸ್ತಿ ಈ ನಡುವೆ.
Okay okay.